ಸ್ನೇಹಿತರೆ ನಮಸ್ಕಾರ, ಶುಭ ಸಂಜೆ. ಸ್ನೇಹಿತರೆ, ನಿಮ್ಮ Mitra Samaja Digital news ವಾಹಿನಿಯಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ಇವತ್ತು ಬೆಳಗಾವಿಯಲ್ಲಿ ಅಧಿವೇಶನ, ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಜೊತೆಗೆ ಇದರೊಂದಿಗೆ ನಿಮ್ಮ ಹತ್ರ ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡುವಂಥ ವಿಷಯ, ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕು ಬೆಳಗಾವಿಯಲ್ಲಿ ಒಂದು ಅಧಿವೇಶನ ನಡೆಯಿತು. ಇದರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆ ವಹಿಸಿದ್ದ ಕಾಂಗ್ರೆಸ್ನ ಏಕೈಕ ಅಧಿವೇಶನ ಇದಾಗಿತ್ತು. ಈಗ ಸರಿಸುಮಾರು ನೂರು ವರ್ಷಗಳ ಒಂದು ಕಾರ್ಯಕ್ರಮವನ್ನು ಈಗಿನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಈ ಒಂದು ಕಾರ್ಯಕ್ರಮವನ್ನು ಇದೇ ತಿಂಗಳು ಕೊನೆಯಲ್ಲಿ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದಾರೆ. ಆ ವಿಷಯ ಏನೇ ಇದ್ದರೂ ಮಹಾತ್ಮ ಗಾಂಧೀಜಿಯವರು ಅಧ್ಯಕ್ಷತೆ ವಹಿಸಿದ ಏಕೈಕ ಕಾಂಗ್ರೆಸ್ ಅಧಿವೇಶನ ಬೆಳಗಾವಿ ಅಧಿವೇಶನ. ಆಮೇಲೆ ಅಧಿವೇಶನದ ಹೆಸರೇ ನಮ್ಮ ರಾಜ್ಯವನ್ನು ಪ್ರತಿನಿಧಿಸುವ ವಿಜಯನಗರ ಅಧಿವೇಶನ ಅಂತಲೇ ಕರೀತಾ ಇದ್ರು. ಅಧಿವೇಶನಕ್ಕೆ ಒಂದು ದ್ವಾರ ಅಂತ ಮಾಡಿದರು. ಆ ದ್ವಾರ ಗೋಪುರ ಎಪ್ಪತ್ತು ಅಡಿ ಎತ್ತರದ ವಿಜಯವಿಠ್ಠಲ ದೇವಸ್ಥಾನದ ಹಂಪಿಯ ದೇಗುಲದ ಒಂದು ಗೋಪುರದ ಮಾದರಿಯಲ್ಲೇ ಅದನ್ನು ನಿರ್ಮಿಸಿದ್ದು ಅದೆಲ್ಲರ ಆಕರ್ಷಣೆಗೂ ಒಳಗಾಗಿತ್ತು. ಮತ್ತು ಬರುವಂಥ ಎಲ್ಲ ಜನರಿಗೂ ಕುಡಿಯುವ ನೀರಿನ ವ್ಯವಸ್ಥೆ ಆಗಬೇಕಾಗಿತ್ತು. ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಒಂದು ಬಾವಿಯನ್ನೇ ತೋಡಿದರು. ಅದನ್ನು ಪಂಪಸಾಗರ ಅಂತ ಕರೀತಾರೆ. ಈಗಲೂ ಅದನ್ನು ಕಾಂಗ್ರೆಸ್ ಬಾವಿ ಅಂತಲೇ ಕರೀತಾ ಇದ್ದಾರೆ. ಈ ಒಂದು ಅಧಿವೇಶನ ಕರ್ನಾಟಕದ ಏಕೀಕರಣಕ್ಕೆ ನಾಂದಿಯಾಯಿತು. ಅಧಿವೇಶನದ ಆರಂಭದಲ್ಲಿ ವಂದೇ ಮಾತರಂ ಮತ್ತು ಗದುಗಿನ ಹುಯಿಲಗೋಳ ನಾರಾಯಣರಾವರು ರಚನೆ ಮಾಡಿದ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎನ್ನುವ ಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭವಾಯಿತು. ಇದರಲ್ಲಿ ಆಗಿನ ಅನೇಕ ಸ್ವತಂತ್ರ ಹೋರಾಟಗಾರರೆಲ್ಲ ಭಾಗವಹಿಸಿದರು. ಅದರಲ್ಲಿ ಮುಖ್ಯವಾಗಿ ಸಿ ರಾಜಗೋಪಾಲಾಚಾರಿ, ವಲ್ಲಭ ವಲ್ಲಭಾಯ್ ಪಟೇಲ್, ಪಂಡಿತ್ ಜವಾಹರ್ಲಾಲ್ ನೆಹರು, ಬಾಬು ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್, ಅಲಿ ಸಹೋದರರು, ಜಮುನಾಲಾಲ್ ಬಜಾಜ್ ಮತ್ತು ಶೌಕತ್ ಅಲಿ ಸಹೋದರರು, ಶೌಕತ್ ಕುರೇಶಿ, ಸರೋಜಿನಿ ನಾಯ್ಡು, ಗೌರಮ್ಮ ಇನ್ನು ಮುಂತಾದ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರರು ಇದರಲ್ಲಿ ಭಾಗವಹಿಸಿದರು. ಗಾಂಧೀಜಿಯ ಪ್ರಮುಖ ಭಾಷಣಗಳು ಬಹಳ ವಿಶೇಷತೆಯಿಂದ ಕೂಡಿತ್ತು. ಅದರಲ್ಲಿ ಸತ್ಯಾಗ್ರಹದ ಕಲ್ಪನೆ, ಖಾದಿಯ ಮಹತ್ವ, ಹಿಂದೂ ಮುಸ್ಲಿಮರ ಐಕ್ಯತೆ, ಹರಿಜನರ ಉದ್ಧಾರ, ಮದ್ಯಪಾನ ನಿಷೇಧ, ಇತರ ರಚನಾತ್ಮಕ ಕಾರ್ಯಗಳ ಬಗ್ಗೆ ಮಹಾತ್ಮ ಗಾಂಧೀಜಿಯವರು ತಮ್ಮ ಭಾಷಣದಲ್ಲಿ ತಿಳಿಸಿ. ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಬರೀ ರಾಷ್ಟ್ರ ನಾಯಕರಷ್ಟೇ ಇರಲಿಲ್ಲ, ನಮ್ಮ ಕರ್ನಾಟಕದ ಪ್ರಮುಖ ನಾಯಕರುಗಳು ಇದರಲ್ಲಿ ಭಾಗಿಯಾಗಿದ್ದರು. ಅದರಲ್ಲಿ ಕೆಲವರು ಅಂದರೆ ಹರ್ಡೀಕರ್ ಮಂಜಪ್ಪ, Gangadhara Gangadhara Rao Deshpande, Hanumantharao Kaujalagi, D K Bharadwaj, P R Ramaiah, Yashodamma Dasappa, Kamaladevi Chattopadhyay, Gowramma ಮತ್ತು ಬಳ್ಳಾರಿ ಸಿದ್ದಮ್ಮ ಹಾಗೂ ಇನ್ನೂ ಅನೇಕರು ಮತ್ತು ಅನೇಕ ಸತ್ಯಾಗ್ರಹಿಗಳು ಮತ್ತು ಸ್ವತಂತ್ರ ಹೋರಾಟಗಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ಒಂದು ಅಧಿವೇಶನದಿಂದ ಸ್ವತಂತ್ರ ಹೋರಾಟಕ್ಕೆ ಒಂದು ವೇಗ ಸಿಕ್ತು. ಆ ಚಳುವಳಿಯ ಕಾರ್ಯಕ್ರಮಗಳು ಅತಿ ಹೆಚ್ಚಾಗಿ ಪ್ರಾರಂಭಗೊಂಡವು. ಎಲ್ಲ ಕಡೆ ಅನೇಕ ಚಳುವಳಿಗಳು ಇದರಿಂದ ಶುರುವಾಗಿ ನಮ್ಮ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳು ರಂದು ಸ್ವಾತಂತ್ರ್ಯವನ್ನು ಗಾಂಧೀಜಿ ತಂದುಕೊಟ್ರು. ಈ ಒಂದು ಹೋರಾಟಕ್ಕೆ ಮುಖ್ಯ ಭೂಮಿಕೆಯಾಗಿ ನಮ್ಮ ಕರ್ನಾಟಕ ರಾಜ್ಯದ ಬೆಳಗಾವಿಯ ಒಂದು ಬೆಳಗಾವಿಯಲ್ಲಿ ಸುವರ್ಣಸೌಧದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಇದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರ ನೂರು ವರ್ಷಗಳಲ್ಲಿ ಬೆಳಗಾವಿಗೆ ಬಂದಿದ್ರು ಅಧಿವೇಶನ ನಡೆದಂತಹ ಮತ್ತು ಈ ಅಧಿವೇಶನದಲ್ಲಿ ಅಧ್ಯಕ್ಷರಾಗಿದ್ದು ವಿಶೇಷ. ಸ್ನೇಹಿತರೆ, ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿದರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.